ನಮಸ್ಕಾರ ರೀಪ ಎಲ್ಲರಿಗೂ. Karnataka ದಾಗ ಬೆಂಗಳೂರು ಬಿಟ್ರೆ ದೊಡ್ಡ ಜಿಲ್ಲೆ ಬೆಳಗಾವಿ. ಬೆಳಗಾವಿಯಲ್ಲಿ 18 ಕ್ಷೇತ್ರಗಳನ್ನು ಹೊಂದಿದಂಥ ಈ ಬೆಳಗಾವಿ ಜಿಲ್ಲೆಗೆ ಇಲ್ಲಿರುವಂಥ ಉಸ್ತುವಾರಿ ಮಂತ್ರಿ ಒಂದು ಏನು ಇತಿಹಾಸ ನಿರ್ಮಾಣ ಮಾಡ್ಯಾರ ಗೊತ್ತೈತೇನ್ರಿ? ಈ ವ್ಯಕ್ತಿ ಬೆಳಗಾವಿ ಪಾಲಕ ಮಂತ್ರಿ ಆದ ತಕ್ಷಣ Karnataka ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು. ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತಗಳು ಬರ್ತಾವ. ಆ ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತವನ್ನು ಬೆಳಗಾವಿದಿಂದ ಪ್ರಾರಂಭ ಮಾಡಿದಂಥ ಇದೇ ಸತೀಶ್ ಜಾರಕಿಹೊಳಿ. ಇದು ಈ ಸುದ್ದಿ ಯಾರು ಇನ್ನೂವರೆಗೆ ಯಾರೂ ಬಿತ್ತರಣೆ ಮಾಡಿಲ್ಲ. ಮೊಟ್ಟ ಮೊದಲನೆಯದಾಗಿ ಈ ಕಡಕ ಜವಾರಿ ಕಾಕ ಇದನ್ನು ಬಿತ್ತರಣೆ ಮಾಡಾಕತ್ತಾನ ನೋಡ್ರಿ. ಅದೇನು ಅಹಿಂದದ ಘಟನೆ ಬೆಳಗಾವಿ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಮುಖ ಹುದ್ದೆಗಳು: ಒಂದು ಜಿಲ್ಲಾಧಿಕಾರಿ, ಒಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್, ಮೂರನೇದು ಪೊಲೀಸ್ ಕಮಿಷನರ್, ನಾಲ್ಕನೇದು ಪೊಲೀಸ್ ಸೂಪ್ರಿಡೆಂಟ್ ಅಧೀಕ್ಷಕರು ಜಿಲ್ಲಾ SP. ಇವು 4 ಅಂಗಗಳು. ಅಲ್ಲಿ ಕಾರ್ಯಾಂಗವೂ ಐತಿ, ನ್ಯಾಯಾಂಗವೂ ಐತಿ, ಕಾನೂನು ಐತಿ, ಆಡಳಿತವೂ ಐತಿ. ಎಲ್ಲವನ್ನ ಸಮವಾಗಿ ಸಮಪಾಲನ್ನು ವಿವಿಧ ಎಲ್ಲ ಹುದ್ದೆಗಳನ್ನು ಸರ್ವ ಅಹಿಂದ ವರ್ಗಕ್ಕೆ ತಂದು ಕೊಟ್ಟಂಥ ಕೀರ್ತಿ ಈ ಸತೀಶ್ ಜಾರಕಿಹೊಳಿಗೆ ಸಿಗತೈತಿ. ಆದ್ರೆ ಅವ್ರು ಯಾರು? ಮೊಟ್ಟ ಮೊದಲನೆಯದಾಗಿ ನೋಡಿ, ಜಿಲ್ಲಾ ಆಡಳಿತದ ಕಂಟ್ರೋಲ ಜಿಲ್ಲಾಧಿಕಾರಿ ಹತ್ರ. ಅವ್ರು ಯಾರದಾರ? ಮೊಹಮ್ಮದ್ ರೋಷನ್, ಮುಸ್ಲಿಂ ವ್ಯಕ್ತಿ. ಇನ್ನು ಎರಡನೇದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿಲ್ಲಾ ಪಂಚಾಯತ, RDPR, water supply, 20 ಖಾತೆಗಳನ್ನು ಹೊಂದಿದಂಥ ಈ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಸಿಂಧೆ ಎಷ್ಟು ಲವಲವಿಕೆಯ ವ್ಯಕ್ತಿ ಗೊತ್ತ್ರಿ? ಅವ್ರ ಕಚೇರಿಗೊಮ್ಮೆ ಹೋಗ್ರಿ, ಇದೇ ಜಿಲ್ಲಾಧಿಕಾರಿ ಕಚೇರಿಗೊಮ್ಮೆ ಹೋಗ್ರಿ, ಇದೇ SP ಅವರ ಕಚೇರಿಗೆ ಹೋಗ್ರಿ, ಪೊಲೀಸ್ ಕಮಿಷನರ್ ಕಚೇರಿಗೆ ಹೋಗ್ರಿ. ಎಷ್ಟೊಂದು ಸಹಾನುಭೂತಿ ಉಳ್ಳಂಥ, ಕರುಣೆಯಿಂದ ಕರೆದು ಹೃದಯವಂತಿಕೆಯಿಂದ ಅಹವಾಲ ಸ್ವೀಕಾರ ಮಾಡಿ ನಿರ್ಧಾರ ತೆಗೆದುಕೊಳ್ಳುವಂಥ ಇಂಥ ಅತ್ಯಮೂಲ 4 ರತ್ನಗಳನ್ನ ತಂದಂಥ ಕೀರ್ತಿ ಅದೇ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಲ್ಲಬೇಕು. ಇವರಿಬ್ಬರು ಮಂತ್ರಿಗಳು ಕೂಡ್ಕೊಂಡು 18 ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೊಳ್ಳೆಯ ಅಧಿಕಾರಿಗಳನ್ನು ತಂದಿದ್ದಾರೆ. ಇದು Karnataka ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಇತಿಹಾಸ. ಅಹಿಂದ ವರ್ಗ ನೋಡ್ರಿ, ಒಬ್ಬರು ಮುಸ್ಲಿಮರು, ಒಬ್ಬರು ಪರಿಶಿಷ್ಟ ಜಾತಿಯವರು, ಒಬ್ಬರು ಹಾಲು ಮತ, ಒಬ್ಬರು ಅಲ್ಪಸಂಖ್ಯಾತರು, 4 ವಿವಿಧ ಉನ್ನತ ಹುದ್ದೆಗಳು, IAS, IPS, IFS, IRS. DFO ನೋಡಿದ್ರಲ್ಲ ಅಲ್ಪಸಂಖ್ಯಾತರು, ಪೊಲೀಸ್ ಕಮಿಷನರ್ ಅಲ್ಪಸಂಖ್ಯಾತರು, ಅರಣ್ಯ ಇಲಾಖೆ, ಜಿಲ್ಲಾಧಿಕಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೊಲೀಸ್ ಕಮಿಷನರ್ ಮತ್ತು ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳನ್ನು ಎಲ್ಲ ವಿವಿಧ ಜಾತಿಗಳನ್ನು ತಂದು ಇಲ್ಲಿ ಎಲ್ಲ ಜಾತಿ ಧರ್ಮಗಳ ತೋಟದಂಗ ಮಾಡ್ಯಾರ. ಕುವೆಂಪು ಹೇಳ್ತಿದ್ರು, ತೋಟಗಳ ವಿವಿಧ ಬಗೆಯ ಹೂವುಗಳ ತೋಟ ಇದು ಬೆಳಗಾವಿ ಮಾಡಿದಂಥ ಇದೇ ಸತೀಶ್ ಜಾರಕಿಹೊಳಿಗೆ ಇದೊಂದು ಸ್ಪೆಷಲ್ ಕೀರ್ತಿ ಸಲ್ಲಬೇಕು. ಯಾಕಂದರೆ ಸತೀಶ್ ಜಾರಕಿಹೊಳಿ ಯಾವಾಗಲೂ ಬುದ್ಧ ಬಸವ ಅಂಬೇಡ್ಕರ್ ಫಾಲೋವರ್, ಸಿದ್ಧಾಂತದ ನಡೆ ಮೇಲೆ ನಡೆಯೋರು, ಸಿಂಪಲ್ ರಾಜಕಾರಣ. ಅಂಥ ಸಿಂಪಲ್ ಅಧಿಕಾರಿಗಳನ್ನ ತಂದಾರ. ಮೊಹಮ್ಮದ್ ರೋಷನ್ ನೋಡ್ರಿ ಎಷ್ಟು ಸಿಂಪಲ್, ರಾಹುಲ್ ಸಿಂಧೆ IAS ಎಷ್ಟು ಸಿಂಪಲ್. ಇವರೆಲ್ಲ Karnataka ರಾಜ್ಯದ ಉನ್ನತ ಸ್ಥಾನಕ್ಕೆ ಹೋಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗ್ತಾರ್ರಿ. ರಾಜ್ಯದ ವಿಧಾನಸೌಧದಲ್ಲಿ ಕೂಡ್ತಾರೆ ಇವರು. ಇನ್ನೂ ಭಾಳ ಸರ್ವಿಸ್ ಐತಿ, ಯಂಗ್ ಎನರ್ಜಿಕ್ ಅದಾರ. ನೋಡಿದ್ರಲ್ಲ ರಾಹುಲ್ ಸಿಂಧೆ ಎಷ್ಟು ಸ್ಮಾರ್ಟ್ ಹೀರೋ, ಮೊಹಮ್ಮದ್ ರೋಷನ್ ನೋಡ್ರಲ್ಲ ಅತಿ ಸ್ಮಾರ್ಟ್ ಹೀರೋ ನೋಡಿದಿರಲ್ಲ. ಭೀಮಾಶಂಕರ್ ಡಾಕ್ಟರ್ ಗುಳೇದವರು ಎಷ್ಟು ಸ್ಮಾರ್ಟ್ ಅದಾರ, ಎಷ್ಟು ಚಂದ ಮಾತಾಡ್ತಾರೆ ಹೋದವ್ರಿಗೆ, ಅಹವಾಲ ತೆಗೆದುಕೊಂಡು ಹೋದವ್ರಿಗೆ. ಇಂಥ ಅಧಿಕಾರಿಗಳು ಇದ್ರೆ ಅದೇ ಪೊಲೀಸ್ ಅಧಿಕಾರಿನೂ ನೋಡ್ರಿ, ಪೊಲೀಸ್ ಕಮಿಷನರ್ ಇಡಾ ಮಾರ್ಟಿನ್ ಎಷ್ಟು ನಗನಗತಾ ಎಲ್ಲರ ಉಭಯ ಕುಶಲೋಪರಿ ಕೇಳ್ತಾರ. ಅದೇ ಅರಣ್ಯ ಇಲಾಖೆಯ DFO ಮತ್ತು CCF Manjunatha Chavan ನೋಡ್ರಿ, ವಿವಿಧ ಜಾತಿಯವರಿಗೆ, ಎಲ್ಲ ಜಾತಿ ಧರ್ಮದವರಿಗೆ ಒಳ್ಳೊಳ್ಳೆಯ ಹುದ್ದೆಗಳನ್ನು ಕೊಟ್ಟು Karnataka ರಾಜ್ಯದ ಬೆಳಗಾವಿ ಇತಿಹಾಸದಲ್ಲಿ ಇದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಒಂದು ದಾಖಲೆ ಈ ಸತೀಶ್ ಜಾರಕಿಹೊಳಿ ಮಾಡಿದ್ದನ್ನು ನೀವು ಬೆಳಗಾವಿಗೆ ಹೋಗಿ ನೋಡ್ರಿ. ಅವ್ರವ್ರ ಚೇಂಬರ್ಗೆ ಹೋಗ್ರಿ, ಒಂದು ಪರೀಕ್ಷೆ ಮಾಡ್ರಿ. ಇದೇ ಮೊಹಮ್ಮದ್ ರೋಷನ್ ಚೇಂಬರ್ಗೆ ಹೋಗ್ರಿ, ಎಲ್ಲಿಂದ ಬಂದ್ರಿ, ಏನು ಕೆಲಸ ತಕ್ಷಣ ಕೇಳ್ತಾರೆ, ತೊಗೊಂಬ ಇಲ್ಲಿ ಅರ್ಜಿ ಏನೈತಿ ಅದನ್ನು ಪರಿಶೀಲನೆ ಮಾಡ್ತಾರೆ, ಆದೇಶ ಮಾಡ್ತಾರೆ. ಎಷ್ಟು ಅಲ್ಲಿ ಜನತಾ ದರ್ಶನ ನಡೆಯಾಕತೈತಿ ರೀ. ರಾಹುಲ್ ಶಿಂದೆ ಅವ್ರ ಕಚೇರಿಗೆ ಆಕಸ್ಮಿಕ ಭೇಟಿ ಕೊಟ್ಟಾಗ ಎಷ್ಟು ಜನ ಅಹವಾಲು ತೆಗೆದುಕೊಂಡು ಬಂದಿದ್ದರು, ಎಷ್ಟೆಷ್ಟೋ ಗ್ರಾಮೀಣ ಪ್ರದೇಶದ ಬಡ ಜನರ ಬಂದಿದ್ದರು. ಅವರಿಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಅವರ ಅರ್ಜಿಯ ಮೇಲೆ ಲಿಖಿತವಾಗಿ ಬರೆದು ಆದೇಶ ಮಾಡುವಂಥ ಇದೇ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂದೆಗೆ ಒಂದು ಲೈಕ್ ಮತ್ತು ಸ್ಪೆಷಲ್ ಸಪೋರ್ಟ್ ಮಾಡಲೇಬೇಕಲ್ರಿ. ಅಲ್ಲಿ ಚೀಫ್ ಅಕೌಂಟ್ ಆಫೀಸರ್ ಒಬ್ಬರ್ದಾರ್ರಿ, ದುಡ್ಗುಂಟಿ ಅಂಥೇಳಿ. ಹೋಗಿ ನೋಡ್ರಿ ಅವ್ರ ಚೇಂಬರ್ದಾಗು ರಶ ರಶ್ ಜನತಾ ದರ್ಶನ ನಡೀತಿರ್ತಾವೆ. ಹಣಕಾಸಿನ ವ್ಯವಹಾರ ಜಿಲ್ಲೆಯ ಜಿಲ್ಲಾ ಪಂಚಾಯತದ ನೋಡುವಂಥ ಯಂಗ್ ಎನರ್ಜಿಕ್ ಅವರು ಇನ್ನು ಮುಂದೆ IAS ಆಗೋರು, ಅಧಿಕಾರಿಗಳು ದೊಡ್ಡ ದೊಡ್ಡ ಹುದ್ದೆಗೆ ಹೋಗೋರು. ಇಂಥ ಅಧಿಕಾರಿಗಳ ಸಂಗಮದ ವಿವಿಧ ಹೂವಿನ ತೋಟ ಮಾಡಿದಂಥ ಸತೀಶ್ ಜಾರಕಿಹೊಳಿ ಎಷ್ಟೊಂದು ಸೈದ್ಧಾಂತಿಕ ವ್ಯಕ್ತಿ ರೀ. ಅಂಥ ಮಹಾತ್ಮರ ತತ್ವ ಆಧಾರದ ಮೇಲೆ ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಬಾಳು ಬುದ್ಧ ಬಸವ ಅಂಬೇಡ್ಕರನ ಸಿದ್ಧಾಂತವನ್ನು ದಾಖಲೆ ಮುಖಾಂತರ ತೋರಿಸಿಕೊಟ್ಟಂಥ ಇದೇ ಸತೀಶ್ ಜಾರಕಿಹೊಳಿಯನ್ನು ಮುಖ್ಯಮಂತ್ರಿ ಆದರೆ Karnataka ರಾಜ್ಯದ ಎಲ್ಲ ಉನ್ನತ ಹುದ್ದೆಗಳನ್ನು ಸರಿಸಮಾನವಾಗಿ ಹಂಚುವ ಯೋಜನೆ ಐತಲ್ರಿ. ಹಂಗಾದ್ರೆ Karnataka ರಾಜ್ಯದ ಈ ಬೆಳಗಾವಿ ಜಿಲ್ಲೆಯ ಅಧಿಕಾರಿಗಳನ್ನ ಒಮ್ಮೆ ಭೇಟಿಯಾಗ್ರಿ. ಎಷ್ಟೊಂದು ಖುಷಿಯಾಗಿ ಭೇಟಿ ಆಗ್ತೀರಿ, ಖುಷಿಯಿಂದ ಬರ್ತೀರಿ. ಇಂಥ ಅಧಿಕಾರಿಗಳು ಈ ಸಿಗೋದು ವಿರಳ. ಸಣ್ಣ ಸಣ್ಣ ವಯಸ್ಸಿನಾಗ ಉನ್ನತ ಹುದ್ದೆ ಹೋಗ್ಯಾರ, ಇನ್ನೂ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರ್ರಿ. ಅವರಿಗೆ ಇನ್ನೂ ಈ ಬಡ ಜನರ ಈ ನೋವನ್ನು ತೆಗೆದುಕೊಂಡು ಬಂದಂಥ ಜನರಿಗೆ ಇವರು ಒಂದು ಆಧಾರ ಸ್ತಂಭವಾಗಲಿ, ಇವರಿಗೆ ಒಂದು ಒಳ್ಳೆಯ ಸಹಕಾರ ಕೊಡುವಂಥ ಈ ಜನತೆಯೂ ಸಹಿತ ಅವರ ಜೊತೆ ಪರಸ್ಪರ ಹೊಂದಾಣಿಕೆಯಿಂದ ಕೆಲಸ ಮಾಡಿದ್ರೆ ಯಾಕೆ ಜಾತಿ ಧರ್ಮ ದಂಗಲ ಆಗ್ತಾವ್ರಿ? ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು ಬಸವೇಶ್ವರರು ಹೇಳಿದರು, ವಿಶ್ವ ಗುರು ಹೇಳಿದರು. ಇಂಥ ವ್ಯಕ್ತಿಗಳ ಜೊತೆ ನಾವು ಅವರ ಸಿದ್ಧಾಂತವನ್ನು ನಾವು ಅಳವಡಿಸಿಕೊಂಡರೆ ಈ ಎಲ್ಲವೂ ಶಾಂತ ನೆಮ್ಮದಿ. ಅದಕ್ಕೆ ಸಂಬಂಧಪಟ್ಟ ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳೇ ಕಾರಣ. ಆ ಅಧಿಕಾರಿಗಳ ಫೋಟೋ ಹಾಕಾಕತ್ತ ನೋಡ್ರಿ. ಅಲ್ಲಿ ಮೊಹಮ್ಮದ್ ರೋಷನ್ ಏನು ಅದಾರ ನೋಡ್ರಿ, ಹೆಂಗದಾರ. ಅಲ್ಲಿ ರಾಹುಲ್ ಶಿಂದೆ ಹೆಂಗದಾರ ನೋಡ್ರಿ, IAS Mohammed Roshan IAS, Ida Martin IPS, doctor Bhimashankar Guled IPS, DFO ಅವರು ಸಹಿತ IFS, Manjunath Chavan IFS, CCF, ಇಂಥ ಎಲ್ಲ ಹುದ್ದೆಗಳನ್ನು ತಂದುಕೊಂಡಂಥ ಸತೀಶ್ ಜಾರಕಿಹೊಳಿಗೆ ಒಂದು ಕೀರ್ತಿ ಸಲ್ಲಬೇಕಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಯೂಟ್ಯೂಬ್ದಾಗ ನಂಬರ್ 1 News Kannada ಬಟನ್ ಹೊಡ್ರಿ. ನೀವು ಹೆಂಗೆ ಫಾಲೋ ಮತ್ತು ಲೈಕ್ ಶೇರ್ ಮಾಡ್ಕೋತ ಹೋಗ್ತೀರಿ, ಇನ್ನೂ ಹೆಚ್ಚೆಚ್ಚಿನ ಒಳ್ಳೆಯ ಸುದ್ದಿಗಳನ್ನು ಕೊಡ್ತೀನಿ. ಇದು ನಿಮ್ಮ ಚಾನಲ್, ಇದು ನಿಮ್ಮ ಆಸ್ತಿ. ಮತ್ತೊಂದು ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.